ಮಧ್ಯಾಹ್ನ ತಿರುಗ್ತು ಇವ್ ಇನ್ನೂ ಬರ್ವಲ್ ನೋಡ. ಮೂರು ಹುಡುಗರು ಎಲ್ಲ ಅಡುಗೆ ಮಾಡಿ ಕುಂತಾಳಕ್ಕಿ, ಇನ್ನೂ ಬರ್ವಲ್ ನೋಡಿ ಇವ್ರು. ಅದೇ ಅಂತ ಕೆಲಸ ಐತೆ ಕಿರಾಣಿ ಅಂಗಡ್ಯಾಗ? ಹ್ಞೂ, ಇರ್ಬೇಕು ಮತ್ತು ಶ್ರಾವಣ. ಹ್ಞೂ, ಗದ್ಲಿರ್ಬೇಕು ಮತ್ತು ಅಂಗಡಿ. ಏನು ಕಿರಾಣಿ ಅಂಗಡಿ ತನಕ ಹೋಗ್ಯಾರ ಬರ್ಲಿನ? ಇವರು ಬರಲಿಲ್ಲ, ಮೂರು ಮಂದಿ ಮೈದನಗಳು ಬರಲಿಲ್ಲ. ಅಪ್ಪ ಅಂಕರ್ ಕಾಲೇಜ್ ಹೋಗ್ಯಾನ ಬಿಡು, ಡಬ್ಬಿ ಒಯ್ದಾನ. ಇವ್ರು ಮೂರು ಮಂದಿ ಬರಲೇ ಇಲ್ಲ. ಅತ್ತೇರ, ಕಿರಾಣಿ ಅಂಗಡಿಗೆ ಹೋಗಿ ಕೊಟ್ಟು ಬಂದ್ಬಿಡ್ಲೇನ ಮತ್ತು ಡಬ್ಬಿ ಕಟ್ಕೊಂಡು ಹೋಗಿ? ಇನ್ನೂ ಬರವಲ್ರ ಅವ್ರು, ಎರಡು ಗಂಟೆ ಆತ ಟೈಮ್. ಬ್ಯಾಡ ತಡಿ, ಸುಳ ಅಲ್ಲಿ ಇಲ್ಲಿದ್ದ ಅಲ್ಲಿ ಒಯ್ಯರಾಗ ಆರೇ ಬಿಡ್ತೈತಿ. ಬರ್ತಾರ ತಡಿ, ಏನು ಬರ್ತಾರ ತಡಿ. ಹಂಗಂತೀರ? ಹ್ಞೂ, ಆತ್ ತಡ್ರಿ ಹಂಗಾರ, ಕುಂದ್ರು ನಂಗೆ ಬರ್ತಾರ. ಅತ್ತಿಯರ, ಒಂದು ಮಾತು ಕೇಳ್ತೀನಿ, ನೀವೇನು ಮತ್ತೆ ಸಿಟ್ಟಾಗಕ್ಕೆ ಹೋಗ್ಬೇಡ್ರಿ ಯಾರಿ. ಅಯ್ಯ, ಸಿಟ್ಟಾಗೋದೇನು? ಹ್ಞೂ, ಹೇಳಿ ಏನು? ಅಲ್ರಿ, ಮೈದ್ನಾಗು ವಯಸ್ಸು ಹಾಕೊಂತ ಬಂತು ಹಂಗೆ, ಮತ್ತು ಮೂರು ಮಂದಿ ಅದಾರ, ಮತ್ತು ಒಬ್ಬೊಬ್ರದ್ದು ಮಾಡೋರಾಗನ ಅಲ್ಲಿಗೆ ಬರ್ತೈತಿ. ಆ, ನಮ್ಮ ಆ, ರಕ್ಷಿತಾನ ಆ, ರಾಜೀವಾಗ ಕೇಳಿದ ಹೆಂಗಿರ್ತೈತಿ ಅಂತ. ಅಯ್ಯ, ನಾವಂತೇವಿ ಕಳ್ಳಿಂದ ತಗೋಬೇಕಂತ ಅವ್ರವ್ವ ಬಜಾರಿ ನೋಡಿದೇನಿಲ್ಲ, ಹೆಂಗೆ ಮಾಡ್ತೈತಿ ಹಂಗಂದ್ರೆ. ಆ, ಈಗ ನಂಜುಂಡನೋ ಕಲ್ತಾನ, ಕೇಳಿದ್ರೆ ಕೊಡಾಕೊಲ್ಲೆ ಅಂತಾರ. ರಕ್ಷಿತಾಗೂ ಮನಸ್ಸಿದ್ದಂಗೆ ಐತಿ, ಅದ್ರ ಸಂಬಂಧ ಸುಮ್ಮನೆ ಬಿಟ್ರೆ ಕಳ್ಳಿಂದ ಮನ ಮನಿದೆಲ್ಲ ಗೊತ್ತೈತೆ ಆಕಿಗೂ, ಅದಕ್ಕೆ ಕೇಳಿನಿ ರೀ. ನಿನ್ನ ಗಂಡ ಬರಲಿ, ಸೂಕ್ಷ್ಮ ಮಾತಾಡೋಣ ತಡಿ, ಹೌದಲ್ಲ? ಹ್ಞೂ ರೀ, ಅದ ಮಾತಾಡ್ರಿ ಅಂತ.
ಸರಸ್ವತಿ.
ಅತ್ತೇರ, ಇವ್ರು ಬಂದಂಗೆ ಆತ್ರಿ. ಹ್ಞೂ, ಹೌದನ? ಅದ ಹೇಳಿದ್ನಲ್ಲ ಸುಳ ಮತ್ತೆ ಹೋಗಿದ್ ನೋಡು.
ಏನ ಅತ್ತಿ ಸೊಸಿ ಜೋರ್ದಾರ್ ಮಾತು ಬಿಸ್ಕೊಂಡ್ ಕುಂತ್ಬಿಟ್ರಿ?
ಅಲ್ರಿ, ನೀವು ಅಷ್ಟ ಬಂದ್ರಿ, ನಂಜುಂಡ ರಾಜೀವ ಬರಲೇ ಇಲ್ಲ ಊಟಕ್ಕೆ.
ಇಲ್ಲ, ನೀನು ಉಂಡು ನಮ್ಗೆ ಇಲ್ಲೇ ತೊಂಬ ಅಂತಂದ್ರೆ ಅವ್ರು. ಗದ್ಲು ಭಾಳ ಐತಿ. ಆ, ಕಿರಾಣಿ ಅಂಗಡ್ಯಾಗ ಚೀಟಿ ಬರ್ದು ಬಾ ಬಂದು ಕೊಟ್ಟೋಗ್ಯಾರ ಅವರು. ಎಲ್ಲವನ್ನ ಕಟ್ಟಿಡಾಕತ್ತಿದ್ರೆ ನೀವು ಉಂಡವನ್ನ ತೊಂಬಂದ್ಬಿಡನ್ನ, ಮತ್ತೆ ನಾವು ಬರೋಣ ಅಂದ್ರೆ ಅದಕ್ಕೆ ಬಂದೆ ನಾನು.
ಹೌದನ? ಹಂಗಾರೆ ನೀವು ಉಂಡು ಬಡ ಬಡ ತೊಗೊಂಡು ಹೋಗ್ರಿ ಪಾಪ, ಮತ್ತು ಅವ್ರಿಗೆ ಆರ್ತದ ಅಡಿಗೆ.
ಹ್ಞೂ, ಆಯ್ತು, ಪಟ್ನ ಹಚ್ಕೊಂಬ ಊಟಕ್ಕೆ.
ಹ್ಞೂ, ಗದ್ಲಿರ್ಬೇಕಲ್ಲ ಅಂಗಡಿ ಹಂಗಾರ, ಶ್ರಾವಣಕ್ಕೆ ಎಲ್ಲಾರು ತೊಗೊಂಡು ಹೊಂಟಾರ ನಾವು ಸಂತಿ.
ಮುಂದೆ ಜಗ್ ಗದ್ಲೈತಿ, ಹಾಗಾಗಿ ರಾತ್ರಿ ಹನ್ನೆರಡು ಪೂರ್ತಿ ಕುಂತು ಕಟ್ಟಿದ್ರು ಮುಗಿಯಂಗಿಲ್ಲ ಬಿಡ, ಅಷ್ಟು ಗದ್ಲೈತಿ ನಾವು ಅಂಗಡಿ.
ರೀ ತೋರಿ. ಹ್ಞೂ ಶಂಕರಪ್ಪ, ಒಂದು ವಿಷಯ ಕೇಳ್ತೀನಿ, ನಿಮ್ಮ ಮತ್ತೇನು ಅನ್ಬೇಡಪ್ಪ.
ಈ ನಿನಗೆ ಅಂದ್ರೆ ಬೇರೆ ನೆನ್ಬೆ ಏನಂತ ಹೇಳು.
ಏನಿಲ್ಲ, ನಮ್ಮ ರಾಜೀವಾಗ ನಮ್ಮ ತಮ್ಮನ ಮಗಳು ರಕ್ಷಿತಾನ ತೊಗೊಂಡ್ರೆ ಹೆಂಗಿರ್ತತಿ ಅಂತ.
ಇವ ತೊಗೊಳಕ್ಕೆ ಏನಿಲ್ಲ, ಅತ್ತಿ ನಮ್ಮ ಕಂಡ್ರನ ದಗ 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 ಅಂತ ಉರಿತಾಳ. ಇನ್ನು ಹೆಂಗೆ ಆ ಮನೆಗೆ, ಈ ಮನೆಗೆ ಆ ಮನೆ ಹುಡುಗಿನ ಹೆಂಗೆ ತಂದು ಕೊಡೋದಂತ.
ನೋಡ್ರಿ, ಒಂಚೂರು ವಿಚಾರ ಮಾಡ್ರಿ. ಇವ್ರಿಗೆ ರಕ್ಷಿತಾರಪ್ಪರಂತಕ ಒಮ್ಮೆ ಯಾವಾಗಾರ ಹಿಂಗೆ ಹೊರಗೆ ಕರೆದು ಮಾತಾಡಿ ಕೇಳ್ರಲ್ಲ, ಕೇಳೋದ್ರಾಗ ಏನು ತಪ್ಪೈತಿ? ಅವ್ರು ಕೊಡಲ್ಲ ಅಂದ್ರೆ ಮತ್ತೆ ನಾವು ಮುಂದೆ ಬೇರೆ ಕಡೆ ಮುಂದೆ ಹೊರಗೆ ಬರ್ತೈತಿ.
ಹ್ಞೂ, ಆಯ್ತು, ವಿಚಾರ ಮಾಡ್ತೀನಿ.